ಯಾಕೆ? ಅಣ್ಣ ಹುಚ್ಚ ಇದು ಮುಖ ತೊಳ್ಕೊಂಡ್ ಬರ್ತಾರಂತೆ. ಏ ಅಣ್ಣ, ಹುಚ್ಚಲ್ಲಿ ಯಾಕೆ ಮುಖ ತೊಳ್ಕೊಂಬತ್ತೀಯ? ಒಳ್ಳೆ ನೀರೆಲ್ಲ ತೊಳ್ಕಬಾ.
ಅಯ್ಯೋ ನಿನ್ ಮಕ್ಕಪ್ಪ ಬಂತು ಕಣೋ, ಬೇಡ ನಿನ್ನ ಹತ್ರ ಮಾತಾಡ.
ಎಷ್ಟ್ರದಲ್ಲ ಸಾಲ? ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ 50,000 ಕೊಡ್ಲೆ ಸಾಕು.
ಪ್ರೀತಿಯ ಭಾಷೆ ಬಲ್ಲೆಯ ಕಣ್ಣಲ್ಲಿ ವಿನಿಮಯವಾಗಲಿ ಹೃದಯಗಳ ವಿಷಯ.
ನಿಗರ್ಕಂಡ ರಾತ್ರಿ ಎಲ್ಲ ಕುಡಿದ್ರೆ ತಲೆ ಹಿಡ್ಕೊಂಡೈತ್ ನನ್ ಮಗ ಈಗ ನಿಗರ್ಕಂಡ.
ಎಂತ ದೊಡ್ಡ ತಿಕ್ಕಲು ಕುಡುಕ್ ನನ್ ಮಕ್ಳು. ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ಅವನ ಅಮ್ಮ ಹುಚ್ಚಿಡಿ ಕರು ಇದು ದೇಶದಾಗೆ ಸಿಗಲ್ಲ.
ರಾಜ್ಮಾತಾ
ಸಮರ್ ಶಂಖ ಫೂಕ್ ದೋ.
ನೋಡು, ವಿಮಾನದ ಬಗ್ಗೆ ಹೇಳು, ವಿಮಾನದ ಬಗ್ಗೆ ಹೇಳು.
ವಿಮಾನ ವಿಮಾನ ಒಂದು ದೊಡ್ಡವಾದ ವಾಹನ, ಅದು ನಮ್ಮ ಮನೆ ಮೇಲಿಂದ ಹಾರಾಡ್ತದೆ. ನಾವು ಮನೆ ಅಂಗಳದಿಂದ ಹೀಗೆ ನೋಡಿದಾಗ ಕೆಳಗಡೆಯಿಂದ ಬಲ್ಬ್ ಉರಿತದೆ. ನಾವು ವಿಮಾನದಲ್ಲಿ ಕೂತು ಹೀಗೆ ನೋಡುವಾಗ ನಮ್ಮ ಮನೆ ಕಾಣ್ತದೆ. ನಮ್ಮ ಮನೆ ಅಂಗಳದಲ್ಲಿ ನಮ್ಮ ದನ ನಿಂತಿರ್ತದೆ. ದನ ಒಂದು ಕಾಕುಮಾರಿ ಕೊಂಬಿದ ಹತ್ರ ನಾವು ಕಾಲಿದೆ ಇಂದ ಒಂದು ಬಾಳೆ ಇದೆ, ಬಾಳದಿಂದ ಪದ ಪದ ಹಂಗಾಗ್ತದೆ.
ಒಂದ್ ಸಿಕ್ದಾಗಾಯ್ತಲ್ಲ, ಉಸಿರು ಕಟ್ತಂಗಾಗಲ್ವಣ.
ಮೂಗೇನ್ ಕುಂಡಿಲೈತಾ ಮಕ್ತಲಲ್ವ ಇರೋದು?
ಆ
ಮೂಗೇನ್ ಕುಂಡಿಲೈತಾ ಮಕ್ಕಳಲ್ವ ಇರೋದು? ಮಂತ್ರ ಹಾಕಿದ್ರೆ ಏನು ಬರಬಾರ್ದು.
ಅವನು ಗ್ಯಾರಂಟಿ ಸ್ಲಮ್ಗೆ ಹೋಗ್ತಾನೆ. ಮಿನಿಮಮ್ ಕಮ್ಮಿ ಕಮ್ಮಿ ಅಂದ್ರು 200-250 ಜನ ಡಮಾರ್.
ಅಯ್ಯಯ್ಯೋ, ನೀನ್ ಯಾರು?
ನೂರ್ದುಲ್ಲಾ.
ಅಯ್ಯೋ, ನೀನ್ ಸಾವಿರದುಲ್ಲ ಆಗಿದ್ರೆ ನನಗೇನು?
ನೂರ್ದುಲ್ಲಾ ಲಾಡನ್. ಲಾಡನ್ ಅವ್ರ ಸೋದ್ರು ಮಾವನ್ ಮಕ್ಳು 82ರಲ್ಲಿ, ನಾನು 72ನೇವನು.
ಹಾ ಹಾ, ನನ್ನ ಮಗಂದು ಹಗ್ಲು ರಾತ್ರಿ ನೂರ್ದುಲ್ಲ ಲ್ಯಾಡನ್ ಬರೀ ಅದೇ ಕೆಲಸ ಮಾಡೋರಲ್ಲೋ. ಅವ್ರೇನ್ ಅಂಡರ್ವೇರ್ ಹಾಕ್ತಿದ್ರ ಇಲ್ಲ?
Love you,
Silence. 90 crores minus 3. God is great, God is great.